ಬೆಂಬಲದಿಂದ ಎನ್ನುವುದನ್ನು ಸೂಕ್ಷ್ಮಾವಲೋಕನ ಮಾಡುವಾಗ ಎಲ್ಲವೂ ಕೃಷ್ಣ ಸಾರಥ್ಯದಿಂದ.
ಹ್ಮ್ ಹ್ಮ್ ಹಾಗಾದ್ರೆ ಇದು ನಿಂದು ಸ್ಥಾಪಿತವಾದ ಭಾವ ಅಲ್ಲ, ಕೆಲವು ಸಂದರ್ಭವನ್ನು ಅವಲಂಬಿಸಿಕೊಂಡು ಬದಲಾಗ್ತದೆ ಅಂತ ಆಯ್ತು.
ಆ ಬದಲಾಗಬೇಕಾಗ್ತದೆ.
ಮೊದಲೇ ನೀನೇ ಹುರಿದುಂಬಿಸಿದವಲ್ವಾ?
ಆ
ನಿನ್ನ ಈ ಗಾಂಡೀವದ ಬಿಲ್ಲಿನ ತುದಿ ಎನ್ನುವುದು ಆಕಾಶದಲ್ಲಿದ್ರೆ ಅದರ ಬುಡ ಎನ್ನುವುದು ಪಾತಾಳದಲ್ಲಿ ಉಂಟು.
ಆ ಆ
ಮೂರು ಲೋಕದಲ್ಲಿ ಆಯುಧವನ್ನು ಹಿಡಿಯುವುದಕ್ಕೆ ಶ್ರೇಷ್ಠನಾದವ ಯಾರು ಕೇಳಿದ್ರೆ ಅದು ಅರ್ಜುನ ಮಾತ್ರ ಅಂತ ಗಂಟಘೋಷವಾಗಿ ನೀನೇ ಹೇಳಿದವ.
ಹೌದು. ಹಾ ಹ್ಮ್ ಹಾ
ಇವತ್ತು ಅದು ನನ್ನ ಯೋಗ್ಯತೆ ಅಲ್ಲ, ಅದು ಯಾರಿಂದ?
ಹಾ ಕೃಷ್ಣ ಸಾರಥ್ಯ.
ಆ
ಆದ್ದರಿಂದಲೇ ಪಾರ್ಥಸಾರಥಿ ಎನ್ನುವಂತಹ ಬಿರುದು ಕೃಷ್ಣನಿಗೆ ಬಂದಿರುವುದು.
ಪಾಂಡವರು ಎಷ್ಟು?
ಅರ್ಜುನನ ಜಯ ಏನಿದ್ದರೂ ಕೃಷ್ಣನಿಂದ ಎನ್ನುವುದಕ್ಕೆ ಸಾಕ್ಷ್ಯಾಧಾರಗಳನ್ನು ನಾವು ಹುಡುಕಬೇಕಾದದ್ದಿಲ್ಲ, ಪ್ರಪಂಚಕ್ಕೆ ತೋರುವಂತಹ ಸಂಗತಿ ಅದು.
ಹಾ ಪಾಂಡವರಲ್ಲಿ
ಆದ್ದರಿಂದ ಒಂದೇ ಮಾತನ್ನು ಹೇಳ್ ಏನು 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 ಹೇಳು?
ಪಾಂಡವರಲ್ಲಿ ಎಷ್ಟು ಜನ ಇದ್ದಾರೆ?
ಐದು.
ಐದು ಜನ ಇದ್ದಾರೆ.
ಹಾ
ಐದು ಜನರಲ್ಲಿ ಅರ್ಜುನನ್ನೇ ಆಯ್ಕೆ ಮಾಡಿಕೊಂಡದ್ದು ಯಾಕೆ?
ಯಾರು?
ಕೃಷ್ಣ.
ಯಾಕೆ?
ಯತ್ರ ಪಾರ್ಥೋ ತತ್ರ ಶ್ರೀ ವಿಜಯ, ಎಲ್ಲಿ ಅರ್ಜುನನಿದ್ದಾನೋ ಅಲ್ಲಿ ನಾನಿರ್ತೇನೆ ಅಂತ ಹೇಳಿದ್ದು ಬಿಟ್ರೆ ಭೀಮನೊಟ್ಟಿಗೆ ಇರ್ತೇನೆ ಅಂತ ಹೇಳಿದ್ದಲ್ಲ.
ಹಾ ಹಾ
ಈ ಎಲ್ಲರೂ ಹಾಗೆ ನಾವು ಯಾರೊಟ್ಟಿಗೆ ಹೋದ್ರೆ ದಡ ಸೇರ್ತೇವೆ ಅಂತ ಅವ್ರಿಗೆ ಗೊತ್ತುಂಟು. ಈಗ ಕೃಷ್ಣನನ್ನ ದಡ ಸೇರಿಸುವವ ನಾನಲ್ಲದೆ ಇದ್ರು ಕೃಷ್ಣನ ಚಾಣಾಕ್ಷಮತಿ ಚಾಣಾಕ್ಷಮತಿಗೆ ಅವ ಹೇಳಿದ ಹಾಗೆ ಬಾಣವನ್ನ ಬಿಡುವುದಕ್ಕೂ ಬಾಣವನ್ನು ತೊಡುವುದಕ್ಕೂ ಯೋಗ್ಯತೆಯನ್ನು ಹೊಂದವ ಅರ್ಜುನ ಅಂತ ಕೃಷ್ಣನಿಗೆ ಗೊತ್ತು.
ಹಾ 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 ಹಾ
ಆದ್ರಿಂದ ನನ್ನ ರಥಕ್ಕೆ ಬಂದದ್ದು.
ಕೃಷ್ಣ ಸಾರಥ್ಯ ಪಾರ್ಥನಿಗೆ ಪಾರ್ಥಸಾರಥಿ ಎನ್ನುವಂತಹ ಬಿರುದು ಕೃಷ್ಣನಿಗೆ ಬಂದಿರುವುದು.
ಹ್ಮ್ ಹಾ ಹ್ಮ್
ಇದಕ್ಕೆ ಕಾರಣ ಕೇವಲ ಸಂಬಂಧ ಭಾವ ಮಾತ್ರ ಅಲ್ಲ.
ಪೂರ್ಣ ಬಿಡಿಸಿ ಹೇಳುವುದಿದ್ರೆ ಇಂದ್ರಕೀಲಕದಲ್ಲಿ ಏನಾಯಿತು ಅಂತ ಹೇಳಬೇಕಾಗ್ತದೆ.
ಹಾ ಏನು?
ಆಗ ನಾವು ಪೂರ್ಣ ಹಿಂದೋಗಬೇಕಾಗ್ತದೆ.
ಹಾ ಹೇಳು.
ಇಂದ್ರಕೀಲಕದಲ್ಲಿ ಪರಶಿವನೊಡನೆ ಪರಶಿವ ಎನ್ನುವುದನ್ನು ಗೊತ್ತಿಲ್ಲದೆ ಹೋರಾಟ ಮಾಡಿದ ಕಾಲಕ್ಕೆ ಕೊನೆಗೆ ನನ್ನ ಭಕ್ತಿಗೆ ಒಲಿದಂತಹ ಪರಶಿವ ಅವನು ಬೇಕಾದಂತಹ ಅಸ್ತ್ರವನ್ನು ಕೊಟ್ಟವನಿದ್ದಾನೆ.
ಹಾ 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 ಹಾ
ಪಾರ್ವತಿ ದೇವಿ ಅಂಜನಾಸ್ತ್ರವನ್ನು ಕೊಟ್ಟವಳಿದ್ದಾಳೆ. ಆ ಕಾಲಕ್ಕೆ ಅರ್ಜುನ ಯಾರು, ಕೃಷ್ಣ ಯಾರು, ಅರ್ಜುನನಿಗೂ ಕೃಷ್ಣನಿಗೂ ಇರುವ ಸಂಬಂಧವೇನು, ಅರ್ಜುನ ಆಮೇಲೆ ದೇವಲೋಕಕ್ಕೆ ಹೋದದ್ಯಾಕೆ, ಊರ್ವಶಿಯಿಂದ ಶಾಪ ಪಡೆದದ್ಯಾಕೆ, ಗಂಧರ್ವರಿಂದ ವಿದ್ಯಾಭ್ಯಾಸ ಮಾಡಿದ್ಯಾಕೆ ಎನ್ನುವುದನ್ನು ಸ್ಪಷ್ಟವಾಗಿ ಲೋಕಮುಖವೇ ತಿಳಿದಿರುವ ಕಾಲಕ್ಕೆ ಮತ್ತೆ ಅರ್ಜುನ ಏನು, ಕೃಷ್ಣ ಏನು, ಅರ್ಜುನನ ಕೃಷ್ಣನ ಸಂಬಂಧ ಏನು ಅಂತ ನಿನಗೂ ತಿಳಿದಂತ ವಿಚಾರ.
ಹಾ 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 ಅಲ್ಲ, ಹೇಳು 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 ಕತ್ತೆ ಹೇಳು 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 ಮುಂದೆ.
ವೇದ ವೇದ್ಯ ವೇದ್ಯವಾದ ವಿಚಾರವನ್ನು ಮತ್ತೆ ಹೇಳಬೇಕಾದಂತ ಅಗತ್ಯ ಇಲ್ಲ.
ಹಾ ಹಾ ಅಲ್ಲಿಯೇ ಇರುವುದು ವಿಷಯ.
ನರನಾರಾಯಣರು ನೀವೀರ್ವರು ಎನ್ನು ಆ ಆ
ಪಾರ್ಥನಿಗೆ ಕೃಷ್ಣ ಯಾಕೆ ಒದಗುತ್ತಾನೆ ಕೇಳಿದ್ರೆ ನರನಾರಾಯಣರ ಅವತಾರ ಎನ್ನುವಂತಹ ನುಡಿಮುತ್ತುಗಳು ಹರಡಿವೆ ಅಲ್ವ?
ಆ ಹ್ಮ್ ಆ ಹ್ಮ್ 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 ಹ್ಮ್
ಒಂದು. ಎರಡನೇದಾಗಿ ನೀನು ಹೇಳಿದೆ ಏನು, ಪರಶಿವನೊಡನೆ ಹೋರಾಡಿದವ.
ಪಾಶುಪತವನ್ನ ಪಡೆದವ.
ಹಾ ಎಷ್ಟು ಸಮಯ ಬೇಕಾಯಿತು ನಿನಗೆ?
ಹ್ಮ್ ಯಾಕೆ ಎಷ್ಟು ಸಮಯ ಬೇಕಾಯಿತು ಕೇಳಿದ್ರೆ?
ಅಲ್ಲ ಕೇಳುತ್ತೇನೆ. ಅಲ್ಲ, ನೀನೇನೋ ಶಿವನನ್ನ ಕುರಿತು ತಪಸ್ಸನ್ನ ಮಾಡಿದೆ,
ಹೌದು, ಹೋರಾಟ ಮಾಡಿದ್ದೇನೆ. ಅವನ ಪ್ರಹ ಅವನ ಅವನ ಪ್ರಹಾರಕ್ಕೆ ಬೇಕಾಗಿ ನೊರೆ ನೊರೆ ರಕ್ತವನ್ನ ಕಾರಿದ್ದೇನೆ.
ಪಾಶುಪತಾಸ್ತ್ರ, ಅಂಜನಾಸ್ತ್ರ. ಹಾ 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 ಹಾ
ಮತ್ತೆ ಅವನೇ ಮೆಚ್ಚಿದ್ದಾನೆ, ಪಾಶುಪತವನ್ನ ಕೊಟ್ಟಿದ್ದಾನೆ, ಪಾರ್ವತಿ ದೇವಿ ಅಂಜನಾಸ್ತ್ರವನ್ನ ಕೊಟ್ಟಿದ್ದಾಳೆ.
ಹಾ
ಇದೆಲ್ಲ ನಮಗೊಂದು ರೀತಿಯ ವಿಶೇಷವಾದ ಕೊಡುಗೆ ಅಲ್ವಾ?
ನೀನೆಂಥದ್ದು? ನಾನು ಶಿವನನ್ನು ಒಲಿಸಿಕೊಳ್ಳಲಿಲ್ಲ.
ಒಲಿಸಿಕೊಂಡಿದ್ದೀಯಾ?
ಬಹಳ ಸಮಯ ಬೇಕಾಯಿತು ಅವನನ್ನು ಒಲಿಸಿಕೊಳ್ಳುವುದಕ್ಕೆ ನಿನಗೆ.
ಹ್ಮ್.
ನನಗೆ ಹಾಗಲ್ಲ, ಶಿವನನ್ನ ಕುರಿತು ಕೇಳಿದೆ.
ಹಾ. ಹ್ಮ್.
ನನ್ನ ಕೈಯಲ್ಲಿರುವಂತಹ ಗದೆಯನ್ನ ಮೇಲಕ್ಕೆಸೆದೆ.
ಹ್ಮ್.
ಬೀಸಿದಂತಹ ಗದೆ ಕೆಳಕ್ಕೆ ಬೀಗು ಬೀಳುವುದರ ಒಳಗಾಗಿ ಶಿವನೇ, ನೀನು ಪ್ರತ್ಯಕ್ಷನಾಗದೆ ಹೋದರೆ ನನ್ನ ತಲೆಯನ್ನು ನಿನಗೊಪ್ಪಿಸುತ್ತೇನೆ.
ಹ್ಮ್. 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 ಅದೆಲ್ಲ ದೇವತೆಗಳಲ್ಲಿ ಒಂದು ಹೊಂದಾಣಿಕೆ ಗೊತ್ತುಂಟ ನಿನಗೆ?
ಏನು?
ಬ್ರಹ್ಮ ಬರೆದ ಅಲ್ಲಲ್ಲ, ಬ್ರಹ್ಮ ಬರೆದ ಹಣೆ ಬರ ಇಷ್ಟವೇ ಮುಗಿಸುವುದು ಬೇಡ ಅಂತ ಅವ ಮಧ್ಯದಲ್ಲಿ ಪ್ರತ್ಯಕ್ಷ ಆದದ್ದು.
ತಕ್ಷಣ ಪ್ರತ್ಯಕ್ಷನಾದ. ಹಾ. ಹಾ.
ಬ್ರಹ್ಮ ಬರೆದ ಹಣೆ ಬರೆದ ಆಯುಷ್ಯ ನಿನಗಿದ್ದದ್ರಿಂದ ಅಷ್ಟೊತ್ತಿಗೆ ಶಿವನ ಹೆಸರೇಳಿ ನಿನ್ನದೊಂದು ಪ್ರಾಣ ಹೋಗುದು ಬೇಡ ಅಂತ ಬಂದಿದ್ದಾನೆ ಅಷ್ಟೇ.
ಹ್ಮ್. ಹಾ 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 ಎಲ್ಲ ದೈವ ಸಂಕಲ್ಪ, ಅದನ್ನು ಒಪ್ಪಿಕೊಳ್ಳೋಣ.
ಹಾ. ಹ್ಮ್.
ಆದರೆ ಆ ಸಂಕಲ್ಪವನ್ನು ಮೀರಿ ವ್ಯವಹರಿಸುವುದಕ್ಕೆ ಯಾರೂ ಹೋಗಬಾರದು ಎನ್ನುವಂತಹ ಎಚ್ಚರಿಕೆಯ ಘಂಟೆಯನ್ನು ನಿನಗೆ ಬಾರಿಸ್ತಾ ಇದ್ದೇನೆ.
ಹ್ಮ್. ಹ್ಮ್.
ಈಗ ನನ್ನ ನಿನ್ನ ಜಯಾಪಜಯಗಳ ನಿರ್ಣಯ ಆಗಬೇಕಾಗಿದೆ.
ಹಾ.
ನನ್ನನ್ನು ಜಯಿಸಬೇಕಾದರೆ ಕೃಷ್ಣನನ್ನ ಸಾರಥ್ಯಕ್ಕೆ ಕರೆಸು.
ಹ್ಮ್. ಹ್ಮ್.
ನಿನ್ನ ರಥಕ್ಕೆ ಚಿರಂಜೀವಿಯಾದಂತಹ ಹನುಮ, ಅವನನ್ನ ಏರಿಸು.
ಹ್ಮ್. ಹ್ಮ್.
ಆಮೇಲೆ ಯುದ್ಧಕ್ಕೆ ಸಿದ್ಧನಾಗು.
ಗೆಲ್ಲಲೇಕೆ ದೊಡ್ಡ ಕುರಿಯನ್ನು ಗೆಲ್ಲಲೇಕೆ, ರಕ ದೊಡ್ಡೆಯನ್ನು ತೆರಳಲು ಬೇಕೆ, ರಕ ದೊಡ್ಡೆಯನ್ನು ತೆರಳಲು ಬೇಕೆ, ದೊಡ ನಿನ್ನನು ದೊಡ ನಿನ್ನನು ಗೆಲ್ಲಲೀಗ, ದೊಡ ನಿನ್ನನು ಗೆಲ್ಲಲೀಗ, ಬೇಗ.
ಯಾರನ್ನ ಕರೆಸಬೇಕು?
ಕೃಷ್ಣನನ್ನ
ಕೃಷ್ಣನನ್ನ ಕರೆಸಬೇಕು.
ಹನುಮನನ್ನ ರಥಕ್ಕಿರಿಸು.
ಹ್ಮ್.
ಆಮೇಲೆ ಯುದ್ಧಕ್ಕೆ ಸಿದ್ಧನಾಗು. ತ್ರಿಲೋಕ ವಿಜಯ ಎನ್ನುವಂತಹ ಶಬ್ದಕ್ಕೆ ಅರ್ಥವನ್ನ ಕಲ್ಪಿಸು.
ಬೇಕಾ ಕೃಷ್ಣ ಕೇಳ್ತೇನೆ.
ಬೇಡುವ?
ಇದು ಅಷ್ಟು ಕ್ಲಿಷ್ಟಕರವಾದ ಪ್ರಸಂಗ ಅಲ್ಲ.
ಹಾ.
ಕೃಷ್ಣ ಮೊನ್ನೆ ಮೊನ್ನೆ ಬಂದಾಗ ಕೃಷ್ಣನ ಮಾತನ್ನ ಸರಿಯಾಗಿ ಬೆಲೆ ಕೊಡದೆ ಮತ್ತೆ ಹೋರಾಟಕ್ಕೆ ಬಂದ ನಿನ್ನಂತವನ ಮುಂದೆ ಕೃಷ್ಣನನ್ನ ಕರೆಸಬೇಕಾದಂತ ಅಗತ್ಯ ಇಲ್ಲ.
ಹಾ. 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 ಹ್ಮ್. ಹ್ಮ್.
ಧ್ವಜಕ್ಕೆ ಕಪಿಯನ್ನು ಇರಿಸಬೇಕಾದಂತ ಅಗತ್ಯ ಇಲ್ಲ.
ಹ್ಮ್.
ಈಗಾಗಲೇ ನಡೆದ ಎರಡು ಸುತ್ತಿನ ಯುದ್ಧದಲ್ಲಿ ನನ್ನೊಂದಿಗೆ ಕೈ ಸೋತವ ನೀನು.
ಹ್ಮ್. ಹ್ಮ್.
ಬಡಕುರಿಯನ್ನು ಗೆಲ್ಲುವುದಕ್ಕೆ ಆ ಆ ಹರಿಯನ್ನ ಕರೆಸಬೇಕಾದಂತ ಅಗತ್ಯ ಇಲ್ಲ.
ಹ್ಮ್. ಹ್ಮ್.
ಇಂದಿನ ಯುದ್ಧದಲ್ಲಿ ನೀನು ಎಷ್ಟು, ನೀನು ಏನು ಅಂತ ನಾನು ನಿರ್ಣಯಿಸ್ತೇನೆ.
ಹ್ಮ್. ಹ್ಮ್. ಅರಸ್ತೇನೆ ಮಗನೇ.
ಅರದ ಕೇಳ ಭೀಮ ಪಾರ್ಥನ ಶರದ ಹತಿಯನ್ನು ತಾಳಲಾರದೆ ಧರೆಗೆ ಮೂರ್ಛಿತನಾಗಿ ಮೈ ಮರೆದೊರಗಿರಗು ಕಂಡೋ ಸುರಪನಂದನ ನಾಗ ಭಲರೇ ಭಲರೇ ಮರುತ ಜಾತ ಪರಾಕ್ರಮಗಳ ಮೆರೆದದಿರು ಬಾರೆನುತ ನಿಂದಿಸುತ್ತಲೀ ಅರರೆ ಪ್ರಕೋದರ ಗೆದ್ದ. ಆ ಅರರೆ ಅರರೇ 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 ಪ್ರಕೋಧರ ಗೆದ್ದ ಅರರೇ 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 ಪ್ರಕೋಧರ ಗೆದ್ದ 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 ಸಂಗರದಿ ಪರಾಕ್ರಮಿ ಸಂಗರದಿ ಸಂಗರದಿ ಪರಾಕ್ರಮಿ ಬದ್ಧ ಸಂಗರದಿ ಪರಾಕ್ರಮಿ ಬದ್ಧ ಭೀಮ ಗೆದ್ದ ಪರಾಕ್ರಮದಿ ಬದ್ಧ. ದುರುಳ ಗೌರವನ ಸಂಹರಿಸಿಯ
ಬಾಬಾ
ದುರುಳ ಗೌರವನ ಸಂಹರಿಸಿ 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 ಕಿನಾಶನ ಪುರಗಟ್ಟಿರುವ ಮಗ ಧುರಧೀರನ ಕೇಸರಿ ಕಿನಾಶನ ಪುರಗಟ್ಟಿರುವ ಮಗ ಧುರಧೀರನ ಕೇಸರಿ. ಅರರೆ ಪ್ರಕೋಧರ ಗೆದ್ದ ಸಂಗರದಿ ಪರಾಕ್ರಮಿ ಬದ್ಧ ಸಂಗರದಿ ಪರಾಕ್ರಮಿ ಬದ್ಧ. ಅರರೆ ಪ್ರಕೋಧರ ಗೆದ್ದ
ಅರರೆ ಅಮ್ಮಮ್ಮ ಅಬ್ಬಬ್ಬ ಅರರೆ ವ್ರಕೋದರ ಗೆದ್ದ, ಆ ಸಂಗರದಿ ಪರಾಕ್ರಮಿ ಬದ್ಧ.
ಗೆದ್ದ. ಆ ಆ
ಏನು ಚಂದ, ಏನಂದ!
ಆ
ಆನೆ ಇದ್ರೂ ಸಾವಿರ ಅಂತೆ, ಹೋದ್ರೂ ಸಾವಿರ ಅಂತೆ.
ಆ ಹೌದೌದು.
ಇವ ನೋಡಿ, ಕೂತ್ರೂ ಸಾವಿರ, ಎದ್ದು ನಿಂತರೂ ಸಾವಿರ, ಗೆದ್ರೂ ಸಾವಿರ, ಸೋತ್ರು ಸಾವಿರವೇ.
ಹಾ ಹಾ ಹೌದು. ಹ್ಮ್ ಆ
ಆ ಸೋತವರು ಉಳಿದವರಾದ್ರೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇದ್ದವರು ತಲೆ ಕೆಳಗಾಕಿ ಕೂತ್ಕೊಳ್ತಾರೆ.
ಆ ಹೌದು.
ಇವ ಇನ್ನು ಹೀಗೇ ಕೂತಿದ್ದಾನೆ, ಮತ್ತು ಗೆಲ್ಲುತ್ತೇನೆ ಎನ್ನುವಂತಹ ಹಂಬಲ ಇವನ ಮನಸ್ಸಲ್ಲಿ ಉಂಟು.
ಹಾ ಹಾ
ಸಂಗರದಿ ಪರಾಕ್ರಮಿ ಬದ್ಧ.
ಹ್ಮ್.
ಯಾಕೆ ಎಷ್ಟು ಸಂಗರದಲ್ಲಿ ಪರಾಕ್ರಮಿ?
ಯಾಕೆ?
ಇವನ ಯೋಗ್ಯತೆಯನ್ನ ಲೋಕಮುಖದಲ್ಲಿ ಸ್ಥಾಪಿಸಿದ್ದು.
ಹಾ. ಹ್ಮ್.
ದುರುಳ ಕೌ ದುರುಳ ಕೌರವರ ಸಂಹರಿಸಿ ವಿನಾಶನ ಪುರ ಕಟ್ಟಿರುವ ದುರಧೀರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಹಾ. ಹ್ಮ್. ಹೌದೌದು.
ಅವನ ಕೈಯಲ್ಲಿದ್ದ ಗದೆ ಏನ್ ಸಾಮಾನ್ಯವಾದದ್ದ ಅಲ್ಲಪ್ಪ, ಹೃದಯರಮುಖಿ.
ಹ್ಮ್. ಹಾ. ಹ್ಮ್.
ಅದು ಯುಗದ ಗದೆಯೇ ಅಲ್ಲ, ಅದು ತ್ರೇತಾಯುಗದ ಗದೆ.
ಹಾ. ಓಹೋ.
ತ್ರೇತಾಯುಗದಲ್ಲಿ ಶತ್ರುಘ್ನ ದೇವ ಹಿಡಿದು ಹೋರಾಟವನ್ನು ಮಾಡುತ್ತಿದ್ದಂತಹ ಗದೆ ತ್ರೇತಾಯುಗದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅವರೆಲ್ಲ ನಿರ್ಯಾಣ ಹೊಂದಿದ ಮೇಲೆ ಮುಂದಿನ ಯುಗದಲ್ಲಿ ಮುಂದೆ ಈ ಗದೆಯನ್ನು ಎತ್ತಿ ಹಿಡಿಯುವಂತ ಯೋಗ್ಯತೆ ಯಾರಿಗೂ ಇಲ್ಲ ಎನ್ನುವಂಥ ಉದ್ದೇಶದಿಂದ ಬಿಂದು ಸರೋವರಕ್ಕೆ ಈ ಗದೆಯನ್ನು ಎಸೆದು ಹೋದ.
ಹ್ಮ್. ಹಾ. ಹಾ. ಹಾ.
ಕಾಂಡವ ಪ್ರಸ್ಥವನ್ನ ಮಯನಿರ್ಮಿತವಾದಂತಹ ಇಂದ್ರಪ್ರಸ್ಥ ಆದ ಮೇಲೆ ಆ ಮಯನಿಂದ ಇದೇ ಧರ್ಮರಾಯನಿಗೆ ಇಂದ್ರಪ್ರಸ್ಥವನ್ನು ಸಿದ್ಧಪಡಿಸಿಕೊಟ್ಟು ಅರಮನೆಯನ್ನು ಸಿದ್ಧಪಡಿಸಿಕೊಟ್ಟು ಜೊತೆಗೆ ಒಬ್ಬೊಬ್ಬರಿಗೆ ಒಂದೊಂದು ಕೊಡ್ತಾ ಬಂದ, ಶಂಖವೋ ಮತ್ತೊಂದು.
ಹಾ. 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 ಹ್ಮ್. ಹಾ. ಹ್ಮ್. ಹ್ಮ್.
ಈ ಕ್ಷಣ ಈ ಗದೆಯ ರಿಪು ಸಂಗ್ರಾಮ ಸೋಮ ಭೀಮನಿಗೆ, ಅದು ಶಬ್ದ ಕೇಳಬೇಕು, ಬಹಳ ಅಪರೂಪ ಶಬ್ದ ಅದು.
ನೋಡಿ ನೋಡಿ.
ಈ ಗದೆ ಹಿಡಿಯುವ ಯೋಗ್ಯತೆ ಇದ್ರೆ ಆಗ ಶತ್ರುಘ್ನಾದ್ರೆ ಈಗ ಭೀಮನೇ ಸರಿ ಅಂತ ಇವನಿಗೆ ಕೊಟ್ಟ.
ಹಾ. ಹಾ. ಹ್ಮ್.
ಈ ಪುಣ್ಯಾತ್ಮ ಭೂಮಿ ತೂಕದ ಕದೆ ಹಿಡ್ಕೊಂಡು ದುರುಳ ಕೌರವರ ಸಂಹರಿಸಿ ಒಬ್ಬರ ಇಬ್ಬರ ನೂರು ಜನರನ್ನು ಇವನೊಬ್ಬನೇ ಪಡೆದುಕೊಂಡದ್ದು.
ಹ್ಮ್. ಹ್ಮ್. ಹಾ. ಹೌದು.
ದುರ್ಯೋಧನ, ದುಶ್ಯಾಸನ, ದುರ್ಲೋಚನ, ದುರ್ದರ್ಶನ, ದುಷ್ಟದರ್ಶನ, ದುರ್ಗರ್ಷ, ದುರ್ ದುರ್ಮಷಣ, ದುಶ್ಶಳ, ದುಸ್ಸಲ, ದುರ್ವಿಗಾದ, ದುಷ್ಟರಾಜಯ, ದುರಾದುರ, ದೀರ್ಘಬಾಹು, ದೀರ್ಘರೋಮ, ದೃಢರಥ, ದೃಢಸಂಗಿ, ದುಷ್ಕರ್ಣ, ವಿಕರ್ಣ, ಕರ್ಣ, ಜಲಾಸಂಗಿ, ಜನಾಸಂದ, ವಿಂದ, ಅನುವಿಂದ, ನಂದ, ಉಪನಂದ, ಪ್ರಮತ, ಪ್ರಮತಿ, ಚಿತ್ರ, ಉಪಚಿತ್ರ, ತಾರುಮಿತ್ರ, ಚಾರುಮಿತ್ರ, ಚಿತ್ರಾಕ್ಷ, ಚಿತ್ರಬಾಣ, ಚಿತ್ರಾಯುಧ, ರೌದ್ರವರ್ಮ, ಸುವರ್ಮ, ದೃಢವರ್ಮ, ದೃಢಹಸ್ತ, ದೃಢಪಾಣಿ, ಸುಷೇಣ, ಸುನಾಗಿ, ಸತ್ಯಸಂಗಿ, ಸೋಮಕೀರ್ತಿ, ಸತ್ಯ, ಸಮ, ಸಹ, ಕಥನ, ಕುಂಡಿ, ಕುಂಡಾಶಿ, ಕುಂಡದರ, ಕುಂಡವೇದ, ಕುಂಡಶಾಯಿ, ಕವಾಟಿ, ಕುಡದರ, ಅನುದರ, ಅಪರಾಜಿತ, ಆದಿತ್ಯಕೇತ, ಅನ್ಯಬಾಹು, ಮಹಾಬಾಹು, ವೀರಬಾಹು, ವಿಡೂರ, ವಿರಣ, ವಿರವ, ವಿವತ್ಸು, ವಿಕಚಾನನ, ವಾಚವೇಗ, ವೀರ್ಯವಾನ, ಭೀಮಬಲ, ಭೀಮರಥ, ಭೀಮವೇಗ, ನಾಗರತ್ನ, ಉಪಾಶೆ, ಉಳಾರೆ, ಮಹೋತ್ತಾರ, ಮಹಾರಣ ಎನ್ನುವಂತಹ ನೂರು ಮಂದಿ ಕೌರವರನ್ನ ಯಮನಾಲಯ ಕಟ್ಟಿದಂತ ಪುಣ್ಯಾತ್ಮ ಇವ.
ಹಾ. ಹ್ಮ್. ಹಾ.
ಅವ ನೂರು ಜನರನ್ನು ಗೆದ್ದದ್ದಾದ್ರೆ ಲೋಕದಲ್ಲೊಂದು ಮಾತುಂಟು, ಕಟ್ಟಾಳು ನರ ಮೂರು ಲೋಕದಿ.
ಹ್ಮ್. ಹಾ. ಹಾ.
ಈ ಕಟ್ಟಾಳು ಎನ್ನುವ ಬಿರುದು ಮತ್ತೊಬ್ಬರಿಗೆ ಸಿಗಬೇಕು ಅಂತಾದ್ರೆ ನಾನು ಗೆದ್ದವರನ್ನೆಲ್ಲ ಅವರು ಗೆಲ್ಲಬೇಕು ಅಂತಿಲ್ಲ, ನನ್ನನ್ನ ಗೆದ್ರೆ ಸಾಕು, ನನಗಿರುವ ಬಿರುದೆಲ್ಲ ಅವ್ರಿಗೆ ಹೋಗ್ತದೆ.
ಹಾ. ಹ್ಮ್. ಹಾ. ಹಾ.
ಈಗ ಇವ ನೂರು ಜನರನ್ನ ಗೆದ್ದ ಬಿರುದು ಇವನಿಗಾದ್ರೆ ಇವನನ್ನು ನಾನು ಗೆದ್ರೆ ಆ ಬಿರುದೆಲ್ಲ ನನಗೆ ಬರ್ಬೇಕಾ ಬೇಡವಾ?
ಹಾ. ಹ್ಮ್. ಹೌದು.
ಈಗ ಇವ ನನ್ನಲ್ಲಿ ಮೂರನೇ ಸಾರಿ ಸೋತದ್ದು ಬಿಡಿ, ಉಳಿದವರ ಕತೆ.
ಹ್ಮ್.
ಓ, ಆ ಕೈಯಲ್ಲಿ ಒಂದುಂಟಲ್ಲ ಹೊರಗದ ದಂಡ, ಅದೆಲ್ಲ ಹಾಳಾಗಿ ಹೋಯ್ತಲ್ಲ.
ಹೌದು. ಹೋಯ್ತು ಹೋಯ್ತು.
ಅದ್ರ ಬಗ್ಗೆ ಮಾತಾಡಿದ್ರೆ ಮತ್ತೆ ಸಮಯ ಹಾಳುವಂತಾಗ್ತದೆ.
ಹಾ.
ಏ ಮರ ಹಳತಾಗಿದೆ ಹುಳಿ, ಹಳತಾಗಿದೆಯಾ ಇಲ್ವಾ ಅಂತ ಸ್ವಲ್ಪ ನೋಡುವುದು. ಹುಳಿ ಏನು ಕಡಿಮೆ ಆದಾಗ ಕಾಣುವುದಿಲ್ಲ. ಏನು ರಾಯರು ತಲೆ ತಗ್ಸಿ ಕೂತದ್ದು, ಏನಾದ್ರೂ ಉಂಟಾ?
ತಾಳದಿರು ಗರುವ ಕಿರೀಟಿ ಮತ್ತರವೇ ಮತ್ತರವೆ ಬಂದು ಸ್ವಲ್ಪ ಮುರಿವೆನೆಂದು ಕೋಪದಿಯ.
ಕಿರೀಟಿ ತಾಳದಿರು ಗರ್ವವ.
ಹ್ಮ್ ಹ್ಮ್
ನೀನು ಪಡೆದಿರುವಂತಹ ಕೀರ್ತಿಯ ಗರಿಯದು ಕಿರೀಟಿ ಅಂತ.
ಹ್ಮ್ ಹ್ಮ್
ಆದರೂ ಅಂತಹ ಕಿರೀಟವನ್ನು ಹೊತ್ತಿರುವಂತಹ ತಲೆಗೆ ಗರ್ವವೂ ಅಡರಿದೆ ಎನ್ನುವುದಕ್ಕೆ ಸಾಕ್ಷಿ ನೀನಾಡುವಂತಹ ಮಾತುಗಳು.
ಬ್ರಹ್ಮನ ಚಾತುರ್ಯದಿಂದ ಸಿದ್ಧವಾದ
ಹಲೋ.
ಹಾ
ಕಾಲಕೇಯನ ವಧೆಯಲ್ಲಿ
ಹಾ
ಹಾಂ ಗುರುಗಳೇ, ಹೇಳಿ ಹೇಳಿ.
ದೇವೇಂದ್ರನಿಗೆ ನನಗೆ ಕೊಡಲ್ಪಟ್ಟಂತಹ
ಹ್ಮ್
ಹೌದು ಹೌದು, ಇಲ್ಲಿ ಮಂದಾರ್ತಿ ಹಿಂದೆ.
ಕಿರೀಟವನ್ನು ನಾನು ಸ್ವೀಕರಿಸಿದ್ದರಿಂದ ಕಿರೀಟಿ ಎನ್ನುವಂತ ನೆಗಳತೆ ಪಡೆದದ್ದು ನೆನಪಿಟ್ಕೋ.
ಹಾಂ, ಅದೇ.
ಹೌದಾ?
ಆ
ಎಲ್ಲವೂ ನಾನು ತಿಳಿದಿರುವಂತಹ ಸಂಗತಿ, ನೀನು
ಹಾಂ, ಹೇಳಿ.
ಆದ್ರೂ ಒಪ್ಪುವುದಿಲ್ಲ ನೀನು.
ಅನುಭವಿಸಿದಂತಹ ವಿಚಾರ,
ಹ್ಮ್ ಹ್ಮ್
ಫ್ರೀ
ಆಕ್ಷೇಪ ಅಲ್ಲ.
ಹ್ಮ್
ಆದರೆ ಇಲ್ಲಿಯೂ ಸಹ
ಐತವಾರ ಹಾಗೆ ಇರುತ್ತೆ ಮಧ್ಯಾಹ್ನ.
ಹ್ಮ್
ನನ್ನನ್ನು ಪಚಾರಿಸುತ್ತಾ ಇದ್ದಿ.
ಸೋಮವಾರ ಬೆಳಗ್ಗೆ ಏನು
ಹ್ಮ್
ನಾನು ಹಿಡಿದಿರುವಂತಹ ಗದೆಯ ಬಗ್ಗೆ,
ಫ್ರೀ ಫ್ರೀ ಮಾಡ್ಕೊಂಡು ಬರ್ಬೇಕು.
ಹ್ಮ್
ನಾನು ಮಾಡಿರುವಂತಹ ಸಾಧನೆಯ ಬಗ್ಗೆ ಎಲ್ಲಿ ಹೋಯಿತು ನಿನ್ನ ಬಲುಹು?
ಹಾ ಹ್ಮ್
ಒಪ್ಕೊಳ್ಳೋಣ, ನಿನ್ನ ಮುಂದೆ ನಾನು ಸೋತಿದ್ದೇನೆ, ಸೋಲಿಲ್ಲ ಅಂತಲ್ಲ.
ಹಾಂ ಹಾಂ.
ಹ್ಮ್
ಆದರೂ ಒಮ್ಮೆ ಬಿದ್ದರೂ ಸಹ
ಹ್ಮ್
ಹ್ಞೂ
ಮತ್ತೆ ಎದ್ದು ನಿಂತಿದ್ದಾನೆ ಅಂತ ಆದ್ರೆ ಸುಮ್ಮನೆ ಬಿಡ್ತೇನೆ ಅಂತ ತಿಳ್ಕೊ.
ಹ್ಮ್ ಅಲ್ಲ, ಬಹಳ ಜನ ತಿಳ್ಕೊಂಡಿದ್ದಾರೆ ಇವ ಬಿದ್ದವ ಮತ್ತೆ ಏಳುದಿಲ್ಲ ಅಂತ.
ಹಾ ಹಾ
ಆದ್ರೂ ಮತ್ತೆ ಎದ್ದು ಬಂದಿಯಲ್ಲ ನೀನು.
ಹಾಂ.
ಅಲ್ಲಿಯೇ ಇರುವುದು ವಿಷಯ.
ಹೌದೌದು.
ಹ್ಮ್
ಹೌದಾ?
ಬಿದ್ದವ ಮತ್ತೆ ಎದ್ದಿದ್ದೇನೆ ಅಂತ ಆದ್ರೆ,
ಹಾ
ಸೇವೆ ಮೂವತ್ತಕ್ಕಂತೆ, ಮೂವತ್ತು.
ಎದ್ದದ್ದು ಮಾತ್ರ ಅಲ್ಲ, ನಿನ್ನ ಮುಂದೆ ನಿಂತಿದ್ದೇನೆ ಅಂತ ಆದ್ರೆ
ಹ್ಮ್ ಹ್ಮ್
ಹಾಂ ಹಾಂ.
ನನ್ನ ನಿನ್ನ ಸ್ಪರ್ಧೆ ಮುಂದುವರಿತದ ಅಂತ ಹೇಳಿಕೊಳ್ಳು.
ನನಗೂ ಅದೇ ಆಸೆ,
ಹಾ
ಹೌದು ಹೌದು.
ನೀನಿದ್ರೆ ಮಾತ್ರ ನಮಗೂ ಈ
ಹಾ
ಹಾಂ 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 ಹಾಂ.
ಕ್ಷೇತ್ರದಲ್ಲಿ ಒಂದು ಸ್ಪರ್ಧೆ ಆಗಾಗ ಕೊಡ್ತಾ ಇರಬೇಕು ಅಂತ ಆಸೆ.
ಹೌದಾ?
ನೀನು ಬಿದ್ದರೆ ನಾನು ಸಂತೋಷ ಪಡುವವಲ್ಲ,
ಹ್ಞೂ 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 ಹ್ಞೂ.
ಹಾ
ಬಿದ್ದ ನಿನ್ನನ್ನು ಇಷ್ಟು ಪಚಾರಿಸಿದ್ಯಾಕೆ?
ಹೌದು ಹೌದು ಹೌದು.
ಹಾ
ಬಿದ್ದ ನೀನು ಮತ್ತೆ ಗದೆ ಹಿಡ್ಕೊಂಡು ಎದ್ದು ಇದೇ ಕ್ಷೇತ್ರದಲ್ಲಿ ವಿಜೃಂಭಿಸಬೇಕು ಅಂತ ಕರೆದದ್ದು.
ಇವತ್ತು ದ್ರೌಪದಿ ಪ್ರತಾಪ ಮತ್ತು ದ್ರೌಪದಿ ಪ್ರತಾಪ ಮತ್ತು
ಆದರೆ ನಿನ್ನ ಪ್ರತಿಸ್ಪರ್ಧಿಯಾಗಿ ಸದ್ಯ
ಹಾ
ಬೇರೆ ಯಾವ್ದೋ ಕೃಷ್ಣನ ಯಾವುದೋ ಪ್ರಸಂಗ.
ನಾನು ಭಾಗವಹಿಸುವುದಿಲ್ಲ. ಯಾಕೆಂದ್ರೆ ಒಮ್ಮೆ ಬಿದ್ದವಾದವು ನಾನು.
ಹೌದು.
ಹ್ಞೂ ಹ್ಞೂ.
ಹಾ ಸೋಲು ಒಪ್ಪಿಕೊಂಡ ಮೇಲೆ
ಹ್ಮ್
ಹೌದು ಹೌದು.
ಮತ್ತೆ ನಾನೇ ಯಾಕೆ ಭಾಗವಹಿಸಬೇಕು?
ಇಲ್ಲ ಇಲ್ಲ, ಬಿಡು, ಆಗಲ್ಲ.
ಅದಕ್ಕೇನ್ ಮಾಡ್ತೀರಿ?
ಹ್ಞೂ, ಅದು ಅಡ್ಡಿಲ್ಲ ಅಡ್ಡಿಲ್ಲ ಬಿಡು, ನಾನು
ಅದಕ್ಕೆ
ಹಾ,
ಮಾಡ್ತೇನೆ ನಿಮಗೆ.
ಮದ್ದರಿತೇನೆ.
ಇವನಿಗೆ ಅರಿಯುವುದು ಹೊಸ್ತಲ್ಲ.
ಸರಿ ಸರಿ ಹಾಂ.
ಹಾ
ವಿರಾಟ ನಗರದಲ್ಲಿ ಕೂತ್ಕೊಂಡು ಅರ್ಧದ್ದ ಬಿಟ್ರೆ ಇವ ಮತ್ತೆಂತ ಮಾಡಿದ್ದಿಲ್ಲ.
ಹಾ ಅರ್ಧಕ್ಕೆ ಮಾತ್ರ ಅಲ್ಲ, ತಯಾರು ಮಾಡಿದ್ದೇನೆ ಅಲ್ಲ, ಸಿದ್ಧತೆಯೂ ಆಗಿದೆ ನನಗೆ.
ಅರಿಯುವುದು ಹೊಸ್ತಲ್ಲ ನಿನಗೆ. ಅಲ್ಲ, ಅಲ್ಲ, ಯೋಗ್ಯತೆ ಉಂಟು ಇಲ್ಲ ಅಂತ ನಾ ಹೇಳಲಿಲ್ಲ.
ಅದ ಅದನ್ನ ಸವಿದ ಅನುಭವ ನಿನಗಿದೆ ಅಲ್ವಾ?
ಅಲ್ಲ, ಅರಿತೇನೆ ಅಂದ್ಯಲ್ಲ, ಅರ್ಧ ಅನುಭವ ನಿನಗಿದೆ.
ನೀನು ಇಷ್ಟು ಬೆಳೆದದ್ದಿದ್ರೆ ನಾನು ನಾನು ಮಾಡಿದ್ದನ್ನೇ ತಿಂದದ್ದು ನೀನು ಕೆಲವು.
ಅದು ಕಾಡಲ್ಲಿ ಗಡ್ಡೆಗಳು ತಿಂದಿದ್ದೇವೆ, ಅದೆಲ್ಲ ಬೇಡ ನಿಂದು.
ಆ
ಅಕ್ಷಯ ಪಾತ್ರೆಯಲ್ಲಿ ತಿಂದದ್ದು ಉಂಟು, ಸೂರ್ಯನಿಂದ ಬಂದಂತ ಅಕ್ಷಯ ಪಾತ್ರೆಯಲ್ಲಿ, ಅದ್ರ ಮೇಲೆ ನೀನು ಅರ್ಧದ್ದು ತಿಂದದ್ದು.
ಆ ಆದರೆ ಈಗ ಅರೆಯುವಂತಹ ಮದ್ದು ನಿನ್ನ ದೇಹವನ್ನು ಪೋಷಿಸುವುದಕ್ಕೆ, ಬೆಳೆಸುವುದಕ್ಕಾಗಿ ಅಲ್ಲ.
ಹ್ಮ್ ಮತ್ತೆ
ನನ್ನನ್ನು ಪಚಾರಿಸಿದೆಯಲ್ಲ, ಆ ಗರ್ವಮರ್ಧನ ಮಾಡುವುದಕ್ಕೆ ಮದ್ದರಿತೇನೆ.
ಹ್ಮ್ ನಾನು ಒಂದು ವಿಷಯ ಗೊತ್ತುಂಟೆ ನಿನಗೆ?
ಏನು?
ತುಂಬಿ ಒಂದು ಹೂವಿಂದ ಹೂವಿಗೆ ಹಾರಿ ಅಲ್ಲಿ ತನ್ನ ಕೊಂಡಿಯನ್ನು ಊರಿ ಅಲ್ಲಿರುವಂತಹ ಮಕರಂದವನ್ನು ಹೀರಿ ಅದನ್ನು ಪೀರಿ ಏರಿ ಹಾರಿ ಎತ್ತಲೋ ಹೋಗ್ತದಂತೆ.
ಹಾ ಹ್ಮ್
ಇಂತಿರುವಂತಹ ಭ್ರಮರ ಒಂದು ಪ್ರಜ್ವಲಿಸುತ್ತಿರುವಂತಹ ಬೆಂಕಿಯನ್ನು ಕಂಡು ಹೊಸ ಜಾತಿಯ ಕುಸುಮವಿರಬೇಕು ಅಂತ ಎರಗಿದ್ರೆ ಏನಾಗ್ತದೆ?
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 ಸುಟ್ಟು ಬೂದಿ ಆಗ್ತದೆ, ಹೌದಾ?
ಹೌದು. ಹಾ.
ಇದು ಆ ಜಾತಿಯ ದುಂಬಿ ಅಲ್ಲ, ಇದು ಬುದ್ಧಿವಂತ ದುಂಬಿ.
ಹಾ. ಹಾ.
ಈಗ ಹೊರಸುತ್ತಲು ಒಂದ್ ಎರಡು ಮೂರು ಸುತ್ತಾಕುದು, ಎಲ್ಲಾದ್ರೂ ಬಿಸಿ ಅನುಭವ ಆಯ್ತಾ ಇದು ನಮಗಾಗುದಲ್ಲ ಅಂತ ಬಿಟ್ಟು ಹೋಗ್ತಾ ಇರ್ತೇವೆ.
ಹಾ. ಹಾ. ಹಾ.
ನೀನು ಅರ್ಧದ್ದನ್ನ ನಾವು ತಿಂದ್ರಲ್ವ ನಮಗೆ ತಾಗುದು.
ಹೌದು.
ಇನ್ನು ಮುಂದೆ ನೀನು ಏನು ಕೊಟ್ಟರು ಪರೀಕ್ಷೆ ಮಾಡಿಯೇ ತಿಂತೇನೆ, ಯಾರನ್ನೂ ನಂಬುದಿಲ್ಲ ನಾನು.
ಹಾ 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 ಆಯ್ತಾ?
ಹಾ,
ಅದನ್ನ ನಿರೀಕ್ಷೆಯಲ್ಲಿ ನಾನು ಇರಬೇಕು, ನೀನು ಇರಬೇಕು.
ಏನ ರೀತಿಯ ಎಷ್ಟ ರೀತಿಯ ಇವತ್ತೇ ನೋಡ್ತೇನೆ.
ಅದು ತಿನ್ನುವ ಗುಳಿಗೆಯೋ ಕುಡಿಯುವ ಕಷಾಯವೋ ಅನುಭವ ಮುಂದೆ ಆಗ್ತದೆ ನಿನಗೆ.
ಆ ಹ್ಮ್ ಯಾವ್ದು ತಕೊಳ್ಳೋದಿದ್ರು ನೀ ಕೊಟ್ರೆ ಯೋಚನೆ ಮಾಡಿಯೇ ತಗೊಳ್ತೇನೆ.
ಆಗ ಮತ್ತೆ ತಡಿಯ ಹೋಗ.
ಅದ ಮೂಲ ಸ್ವಭಾವ ಬಿಡುವುದೇ ಇಲ್ಲ.
ಎಂದದ್ದು ಮೂಲ?
ನಾವು ಐವರು ಸೇರಿ ಒಂದು ಪಾಲು ತಿಂದ್ರೆ ಮತ್ತೊಂದು ಪಾಲು ತೆಗೆದು ನಿನಗೆ ಕೊಟ್ಟದ್ರಿಂದ ಇವತ್ತು ಏ ಅನ್ನೋದು ನೀ ಸೋತು.
ಅಮ್ಮ ನನ್ನನ್ನು ಸಾಕಿದ್ದೇ ಹಾಗೆ.
ಹ್ಮ್.
ಅಮ್ಮನೇ ನಿನ್ನನ್ನು ಹಾಳು ಮಾಡಿದ್ದು.
ಹಾ,
ಅಮ್ಮ ಹಾಳು ಮಾಡಿದಿದ್ರೆ ಹೀಗಲ್ಲ.
ನೋಡಿದ್ರ ಹೇಗೆ ತಮ್ಮ ಪಾರ್ಥ
ಆ ಆ ಆ ಹ್ಮ್.
ನನ್ನ ಪ್ರೀತಿಯ ತಮ್ಮ ಎಂದು ಇವನ ಬಗ್ಗೆ ನಾನು ಬಹಳ ಹೆಮ್ಮೆ ಪಟ್ಟ
ಆ ಹಾ ಹಾ.
ಹಲೋ ಹಲೋ,
ನನ್ನವರೊಂದಿಗೆ ಆ ಸಂತೋಷವನ್ನು ಹಂಚಿಕೊಂಡ,
ನಾ ಮಂದಾರ್ತಿ
ಹ್ಮ್.
ಇವನ ಸಾಹಸ ಗಾಥೆಯನ್ನ ಹೊಗಳಿ ಹಾಡಿದ.
ಎಲ್ಲಿದ್ರಿ? ದೂರ
ಆ
ಆದ್ರೆ ಅದಕ್ಕೆಲ್ಲ ಪ್ರತಿಫಲವೋ ಎಂಬಂತೆ ನಾನು ಅನುಭವಿಸಬೇಕಾಯಿತು.
ಚೂರು ಲೇಟ್ ಆಗ್ತಾನೆ ಮಲ್ಕೊಂಡು.
ಹ್ಮ್ ಹ್ಮ್
ಇಲ್ಲಿ ತಪ್ಪು ಅವನದ್ದೋ ನನ್ನದ್ದೋ
ಇಲ್ಲ,
ಆ
ಅದು ಪ್ರಸ್ತುತ ಅಲ್ಲ.
ಒಂದು ಆಟ ಇತ್ತು ನಂಗೆ.
ಆ
ಆದರೂ ನನ್ನ ಜೀವನದಲ್ಲಿ ನಾನು ಸೋತೆ ಎನ್ನುವುದನ್ನು ಎಲ್ಲಿಯೂ ಒಪ್ಪಿಕೊಂಡವ ಅಲ್ಲ.
ಆಟ ಇತ್ತು, ತಡ ಆತು, ನೀವು ಮನ್ಕಂಡು ತಡ ನೀವು ಮಾಡ್ತಾರೆ.
ಹ್ಮ್.
ಅದರಲ್ಲಿ ನೀವು ನನ್ನ ತಮ್ಮನಿಗೆ ನಾನು ಸೋತೆ ಅಂತ ಹೇಳಲಿಕ್ಕೆ ಆಗ್ತದೆ?
ಇಲ್ಲ.
ಇದನ್ನು ಪ್ರಚಾರ ಮಾಡಬಾರದು ಅಂತ ನಾವು ಸುಮ್ಮನೆ ನೋಡಿರ್ಬೋದು, ಜನ ಸುಮ್ಮನೆ ನೋಡಿದ್ದಾರೆ.
ಆ ಹ್ಮ್.
ಅದಕ್ಕೆ ಆದ್ದರಿಂದ ಇವನನ್ನ ಗೆಲ್ಲುವ ಉಪಾಯವನ್ನು ನಾನು ಈಗ ಕಂಡುಕೊಂಡಿದ್ದೇನೆ.
ಹ್ಮ್. ಹೇಗೆ?
ಇಲ್ಲಿ ನಡೆದದ್ದೇನು?
ಹ್ಮ್.
ಅಣ್ಣನನ್ನ ತಮ್ಮ ಗೆದ್ದದ್ದು. ಹೌದು, ಇದು ನನಗೆ ಅಪಮಾನ ಅವಮಾನ.
ಹೌದು. ಆ ಆ
ಈ ತಮ್ಮನನ್ನ ಅಪಮಾನಿಸಬೇಕಾದ್ರೆ ನಾನು ಉಪಾಯದ ಮಾರ್ಗವನ್ನು ಅನುಸರಿಸಬೇಕಾಗಿದೆ.
ಹ್ಮ್. ಆ ಹೇಗೆ?
ಅಣ್ಣನನ್ನ ತಮ್ಮ ಗೆಲ್ಲುವುದು ಅಥವಾ ಅಣ್ಣನನ್ನ ತಮ್ಮ ಹೊಡೆಯುವುದು ಎಷ್ಟು ಅಪಮಾನವೋ, ಗಂಡನನ್ನ ಹೆಂಡತಿ ಹೊಡೆಯುವುದು ಅದೇ ದೊಡ್ಡ ಅಪಮಾನವೇ.
ಹ್ಮ್. ಹ್ಮ್.
ಆದ್ದರಿಂದ ಇವನಿಗೆ ಹೆಂಡತಿಯಿಂದ ಪೆಟ್ಟು ಹೊಡೆಸಿದ್ರೆ ಹೇಗೆ?
ಆ ಹ್ಮ್.
ಪಾಂಚಾಲಿ ಈ ವರ್ಷ ನನ್ನ ಅಧೀನದಲ್ಲಿದ್ದಾಳೆ, ಅವಳನ್ನು ಕರೆದು ಕಳುಹಿಸ್ತೇನೆ ನೋಡಿ.
ಹ್ಮ್. ಆ.
ಪಾಂಚಾಲಿ!